ನಮಸ್ಕಾರ, ಡಾಕ್ಟರ್ ಜೆ ನಾಗೇಂದ್ರ ಮಾತಾಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಮಂಗಳವಾರ 28ನೇ ತಾರೀಕು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ 11ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಅದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆದ ಎ ನಾರಾಯಣ ಸ್ವಾಮಿ ಅವರ ಅಧ್ಯಕ್ಷದಲ್ಲಿ ನಡೀತಾ ಇದೆ. ಕಾರಣ ಏನಂದರೆ, 11ನೇ ವಾರ್ಷಿಕೋತ್ಸವ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಸೌಲಭ್ಯಗಳ ಬಗ್ಗೆ ಮತ್ತು ಅವರು ಯಾವ ಥರ ಇದ್ದರು, ಏನಿದ್ರು, ಅದೆಲ್ಲ ಒಂದು ರಿಪೋರ್ಟ್ ಮಾಡಬೇಕಾಗುತ್ತೆ ಇದು. ಆ ಕಾರಣದಿಂದ ಇದರಲ್ಲಿ ದೊಡ್ಡವರು, ಹಿರಿಯರು ಎಲ್ಲರೂ ಬರ್ತಾ ಇದ್ದಾರಲ್ಲ, ಅದೇ ಒಂದು ಚೀಫ್ ಗೆಸ್ಟಾಗಿ ಕಾರಜೋಳ, ಚಿತ್ರದುರ್ಗದ ಎಂಪಿಗಳು ಕಾರಜೋಳ ಅವರು ಬರ್ತಾ ಇದ್ದಾರೆ, ಮತ್ತು ಲಕ್ಷ್ಮೀನಾರಾಯಣ್ ಸಾಹೇಬರು ಬರ್ತಾ ಇದ್ದಾರೆ, ಮತ್ತು ಕೆಲವರು ವೆಂಕಟಯ್ಯ ಅಂತ ಬರ್ತಾ ಇದ್ದಾರೆ, ಮತ್ತು ಕೆಲವರು IAS officers ಬರ್ತಾ ಇದ್ದಾರೆ, ಕೆಲವರು ಅಧಿಕಾರಿಗಳು ಬರ್ತಾ ಇದ್ದಾರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಬರ್ತಾಯಿದ್ದಾರೆ. ನಾವೆಲ್ಲರೂ ಸೇರಿಕೊಂಡು ಈ 11ನೇ ವಾರ್ಷಿಕೋತ್ಸವ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳು ಪ್ರೋಗ್ರಾಮನ್ನು ಯಶಸ್ವಿಗೊಳಿಸಿ ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಂತ ನನ್ನ ಪ್ರಾರ್ಥನೆ.